ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಟೇಸ್ಟಿಯಾಗಿ ಶೇಂಗಾ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅದಾದಮೇಲೆ ನನ್ನ ಚಾನಲಲ್ಲಿ ಹಲವಾರು ಉತ್ತರ ಕನ್ನಡದ ಸ್ಪೆಷಲ್ ರೆಸಿಪೀಸ್ಗಳಿದ್ದಾವೆ. ಅದಾದಮೇಲೆ ಟೆರೆಸ್ ಗಾರ್ಡನಿಂಗ್ ಬಗ್ಗೆ ಕೂಡ ವಿಡಿಯೋಸ್ ಇದ್ದಾವೆ, ಒಂದ್ಸಲ ವಿಸಿಟ್ ಮಾಡಿ. ಹಾಗಾದರೆ ಬನ್ನಿ, ಸೂಪರಾಗಿ ಮತ್ತು ಟೇಸ್ಟಿಯಾಗಿ ಯಾವ ರೀತಿ ಶೇಂಗಾ ಸಾಂಬಾರು ಮಾಡೋದು ಅಂತ ನೋಡೋಣ. ಫಸ್ಟ್ ಇಲ್ಲಿ ನಾನು ಒಂದಿಷ್ಟು ಕರಿಬೇವು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಅದಾದಮೇಲೆ ಒಂದು ಉಂಡೆಯಷ್ಟು, ಒಂದು ಇಷ್ಟು ನೋಡ್ರಿ, ಒಂದಿಷ್ಟು ಮುದ್ದೆಯಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ನೆನೆಯಿಡ್ಬೇಕು ನಾವು, ಅದು ಸ್ವಲ್ಪ ಜಾಸ್ತಿನೇ ಬೇಕಾಗ್ತೈತಿ. ಇಲ್ಲಿ ಜೀರಿಗೆ ತೊಗೊಂಡಿದ್ದೀನಿ ನಾನು ಒಂದು ಸ್ಪೂನು, ಒಂದು ದೊಡ್ಡ ಸ್ಪೂನು. ಅದಾದಮೇಲೆ ಶೇಂಗಾ ಈ ಬಟ್ಲಷ್ಟು ಸ್ವಲ್ಪ ಜಾಸ್ತಿ ಬೇಕಾಗ್ತೈತಿ, ಇದನ್ನು ಹುರ್ಕೋಬೇಕು. ಅದಾದಮೇಲೆ ಒಂದು ಮೂರು ಟೊಮ್ಯಾಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಆನಿಯನ್ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮ್ಯಾಟೊ ಸ್ವಲ್ಪ ಜಾಸ್ತಿ ಬೇಕಾಗ್ತೈತಿ, ಒಂದು ಮೂರು ಟೊಮ್ಯಾಟೊ, ಎರಡು ಆನಿಯನ್ನು. ಆಮೇಲೆ ಕೊಬ್ಬರಿ ಒಂದು ಅರ್ಧ ಅಥವಾ ಅರ್ಧಕ್ಕಿಂತ ಕಮ್ಮಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ನಾಲ್ಕೈದು ಬೆಳ್ಳುಳ್ಳಿ ಸಿಪ್ಪೆ ತೆಗಿಲಾರ್ದಂಗೆ ಹಾಗೆ ಇಟ್ಕೋಬೇಕು, ಮಿಕ್ಸಿಗೆ ಹಾಕೋಬೇಕು ಅದನ್ನು. ಇನ್ನೊಂದು ನಾಲ್ಕೈದು ಬೆಳ್ಳುಳ್ಳಿ ಸುಲಿದು ಜಜ್ಜಿಟ್ಕೊಂಡಿದ್ದೀನಿ, ಅದು ಒಗ್ಗರಣೆಗೆ ಇದು ಬೇಕಾಗ್ತೈತಿ. ನಾಲ್ಕೈದು ಇಲ್ಲ ಸ್ವಲ್ಪ ಜಾಸ್ತಿನೇ ತಗೋರಿ, ಚೆನ್ನಾಗಿರ್ತೈತಿ ಒಗ್ಗರಣೆಗೆ. ಇಷ್ಟು ಮೇನಾಗಿ ಬೇಕಾಗ್ತೈತಿ. ಇವಾಗ ನಾನು ಶೇಂಗಾನ ಹುರ್ಕೊತೀನಿ. ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಆಗ್ತೈತಿ ಇವನ್ನ ಹುರ್ಕೊಳಕ. ನೀಟಾಗಿ ನೋಡ್ರಿ ಹುರ್ಕೊಂಡಿದ್ದೀನಿ ನಾನಿಲ್ಲಿ. ಹುರ್ಕೊಂಡು ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ನಾವು ಮಿಕ್ಸಿಗೆ ಇವು ಹೆಂಗಿರ್ತದ ಸಿಪ್ಪೆ ಸಮೇತ ಹಿಂಗೆ ಹಾಕ್ಕೋಬೇಕು, ಸಿಪ್ಪೆ ತೆಗಿಬಾರ್ದು, ಹಂಗಾದ್ರೇ ಟೇಸ್ಟಾಗಿ ಬರೋದು. ಸಿಪ್ಪೆ ತೆಗಿಬೇಡಿ, ಹಾಗೆ ಒಂದು ಸ್ವಲ್ಪ ಹೊತ್ತು ಆರಕ ಬಿಟ್ಬಿಡ್ರಿ ಇದನ್ನು. ನಂತರ ಇವಾಗ ಒಂದು ಪಾತ್ರೆಗೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಒಂದು ಎರಡು ಮೂರು ಸ್ಪೂನು ಆಯಿಲ್ ಹಾಕೋರಿ, ಸ್ವಲ್ಪ ಜಾಸ್ತಿ ಬೇಕಾಗ್ತೈತಿ ಆಯಿಲ್, ಅಂದರೆ ಚೆನ್ನಾಗಾಗ್ತೈತಿ ಸಾರು. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ನಾನು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊತೀನಿ. ಜೀರಿಗೆ ಮತ್ತು ಸಾಸಿವೆ ಸ್ವಲ್ಪ ಒಂದು ಫಾರ್ಟಿ ಫಿಫ್ಟಿ ಸೆಕೆಂಡ್ಸ್ ಚೆನ್ನಾಗಿ ಫ್ರೈ ಆಗ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕೊಳಕತ್ತೀನಿ. ಕರ್ಬೇವಿನ ಸೊಪ್ಪು ಆದಮೇಲೆ ಹಿಂಗೆ ಹಾಕ್ಕೊಂಡೆ ಸ್ವಲ್ಪ. ನಂತರ ನಾವೇನು ತುರಿದಿಟ್ಕೊಂಡಿರ್ತೀವಲ್ಲ ಕೊಬ್ಬರಿ, ಅದನ್ನು ಹಾಕ್ಕೊತೀನಿ. ಈ ಕೊಬ್ಬರಿ ಸ್ವಲ್ಪ ಗೋಲ್ಡನ್ ಫ್ರೈ ಆಗ್ಬೇಕು ನೋಡ್ರಿ, ಆಯಿಲಲ್ಲಿ ಗೋಲ್ಡನ್ ಫ್ರೈ ಆಗಬೇಕು. ಲೋ ಫ್ಲೇಮಲ್ಲೇ ನೀವು ಮಾಡಿರಿ, ಇಲ್ಲಾಂದರೆ ಸೀದೋಗ್ಬಿಡ್ತೈತಿ ಇದು. ನಂತರ ಇವಾಗ ಆನಿಯನ್ ಹಾಕ್ಕೊಳಕತ್ತೀನಿ. ಆನಿಯನ್ನು ಆಯಿಲಲ್ಲೇ ನೀಟಾಗಿ ಸಾಫ್ಟ್ ಆಗ್ಬೇಕು ನೋಡ್ರಿ. ಒಂದು ನಿಮಿಷ ಚೆನ್ನಾಗಿ ಬಾಡಿಸ್ಕೊರಿ ಇದನ್ನು. ನೋಡ್ರಿ, ಆನಿಯನ್ನು ಸ್ವಲ್ಪ ಸಾಫ್ಟ್ ಆಯಿತು. ಇವಾಗ ನಾನು ಟೊಮೆಟೊ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನು ಅರಿಶಿಣ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಒಂದು ದೊಡ್ಡ ಸ್ಪೂನು ಖಾರದ ಪುಡಿ ಹಾಕ್ಕೊತೀನಿ. ಖಾರ ಸ್ವಲ್ಪ ಜಾಸ್ತಿ ಹಾಕೋರಿ, ಯಾಕಂದರೆ ಶೇಂಗಾ ಸಿಹಿ ಸಿಹಿ ಇರೋದ್ರಿಂದ ಸ್ವೀಟ್ ಅನ್ಸ್ಬಿಡ್ತೈತಿ. ಆಮೇಲೆ ಸ್ವಲ್ಪ ಜಾಸ್ತಿ ಹಾಕೋರಿ ಖಾರ, ಆಮೇಲೆ ಕರೆಕ್ಟ್ ಆಗ್ತೈತಿ. ಹಾಕ್ಕೊಂಡು ನೋಡಿರಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಇದನ್ನು ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಬಿಡಬೇಕು. ಅವಾಗವಾಗ ಚೆಕ್ ಮಾಡ್ತಿರ್ಬೇಕು, ಇಲ್ಲಾಂದರೆ ಇದು ಸೀದೋಗ್ತೈತಿ. ನೋಡಿರಿ ಟೊಮೆಟೊ ನೀಟಾಗಿ ಆಯಿಲಾಗ ಸಾಫ್ಟ್ ಆಗಬೇಕು, ಕಂಪ್ಲೀಟಾಗಿ ಆಯಿಲಾಗ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು ಇದನ್ನು. ಇದನ್ನು ಬೇಯಕ್ಕಿಟ್ಟು ಇವಾಗ ನಾನು ಮಿಕ್ಸಿ ಹಾಕ್ಕೊತೀನಿ. ಇವಾಗ ಇದೇ ಜಾರಿಗೆ ಈ ಶೇಂಗಾ ಇರುತ್ತಲ್ಲ ಇದನ್ನು ಹಾಕ್ಕೊಂಡು ಇದಕ್ಕಿವಾಗ ಜೀರಿಗೆ ಹಾಕ್ಕೊತೀನಿ. ಜೀರಿಗೆ ಹಾಕ್ಕೊಂಡು ಒಂದು ನಾಲ್ಕೈದು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಂತರ ಬೆಳ್ಳುಳ್ಳಿ ಏನು ಸಿಪ್ಪೆ ತೆಗಿಲಾರ್ದಿರ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಒಂದು ಹತ್ತು ಸೆಕೆಂಡ್ ತಿರ್ಸ್ಕೋಬೇಕು ಇದನ್ನು. ಏನು ನೀರು ಗೀರು ಹಾಕ್ಕೊಲಾರ್ದ ಒಂದು ಹತ್ತು ಸೆಕೆಂಡ್ ಗ್ರೈಂಡ್ ಮಾಡ್ಕೋಬೇಕು. ನೋಡಿರಿ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಖಾರ, ಅರಿಶಿಣ, ಅದಾದಮೇಲೆ ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಅರ್ಧಕ್ಕಿಂತ ಕಮ್ಮಿಯಷ್ಟು ನೀರು ಹಾಕ್ಕೋಬೇಕು. ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇನ್ನೊಂದು ಸಲ ಇನ್ನೊಂದು ಹತ್ತು ಹದಿನೈದು ಸೆಕೆಂಡ್ ಗ್ರೈಂಡ್ ಮಾಡ್ಕೋಬೇಕು. ನಮ್ಮ ಪೇಸ್ಟ್ ಹೆಂಗಿರಬೇಕು ಅಂದರೆ ಪೂರ ತರಿ ತರಿಯಾಗಿರಬಾರ್ದು, ಪೂರ ಪೂರ್ತಿ ಪೇಸ್ಟೂ ಇರಬಾರ್ದು, ಮೀಡಿಯಮ್ ಆಗಿ ಹಾಕ್ಕೋಬೇಕು. ನೋಡಿರಿ ಹಿಂಗೆ ಹಾಕ್ಕೊಳ್ಳೋದ್ರಿಂದ ಭಾಳ ಟೇಸ್ಟಾಗಿ ಬರ್ತೈತಿ. ನೋಡಿರಿ ಈ ಕನ್ಸಿಸ್ಟೆನ್ಸಿ ಇರಬೇಕು, ಪೂರ್ತಿ ದಪ್ಪನೂ ಇರಬಾರ್ದು. ನಂತರ ಇಲ್ಲಿ ಟೊಮೆಟೊ ಸಾಫ್ಟ್ ಆಗ್ಲಿಕ್ಕತ್ತೈತಿ ನೋಡ್ರಿ ನಮ್ಮದು. ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ಆಲ್ಮೋಸ್ಟ್ ಟೊಮೆಟೊ ಸಾಫ್ಟ್ ಆಗಿತ್ತು ನೋಡ್ರಿ. ಇವಾಗ ನಾನು ಇದಕ್ಕೆ ನಾವೇನು ಹುಣಸೆಹಣ್ಣು ನೆನೆಸಿಟ್ಕೊಂಡಿರ್ತೀವಲ್ಲ ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಹಾಕ್ಕೊತೀನಿ. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ತೊಗೋರಿ, ಇದಕ್ಕೆ ಚೆನ್ನಾಗಿ ಆಗ್ತೈತಿ. ಹುಣಸೆಹಣ್ಣು ರಸ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಈಗ ಒಂದು ಐದಾರು ನಿಮಿಷ ಬೇಯಕ್ಕೆ ಬಿಟ್ಬಿಡ್ಬೇಕು ಆಯಿಲಲ್ಲೇ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿರಿ ಒಂದು ಐದಾರು ನಿಮಿಷ ಬೇಯಕ್ಕೆ ಬಿಟ್ಬಿಡ್ತೀನಿ ನೀಟಾಗಿ. ಆಯಿಲೆಲ್ಲ ಸೈಡ್ ಸೈಡ್ಗೆ ಮೇಲೆ ಕಾಣಿಸ್ಬೇಕು, ಅಲ್ಲಿವರೆಗೂ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಮುಚ್ಚಳ ಮುಚ್ಚಿ ಬೇಯಿಸ್ಕೊತೀನಿ ಇದನ್ನು. ನೀವು ಮೀಡಿಯಮ್ ಫ್ಲೇಮಲ್ಲಾದರೂ ಇಡಿ, ಇಲ್ಲ ಲೋ ಫ್ಲೇಮಲ್ಲಾದರೂ ಇಟ್ಕೊರಿ. ಅವಾಗವಾಗ ಹಿಂಗೆ ಕೈ ಆಡಿಸ್ತಿರ್ಬೇಕು. ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಸೈಡಿಗೆಲ್ಲ ಆಯಿಲ್ ಕಾಣಿಸ್ಬೇಕು ನೋಡ್ರಿ, ಆವಾಗ ಪರ್ಫೆಕ್ಟ್ ಟೈಮ್ ಅದು ಚೆನ್ನಾಗಿ ಆಗ್ತೈತಿ ಟೇಸ್ಟು. ಇನ್ನೊಂದು ಸ್ವಲ್ಪ ಕುದಿಸ್ಕೊತೀನಿ ನಾನು ಇದನ್ನು. ನೋಡಿರಿ ಲೈಟಾಗಿ ಸ್ವಲ್ಪ ಸ್ವಲ್ಪ ಇವಾಗ ಕಾಣಕತ್ತೈತಿ ಆಯಿಲ್ ಸೈಡಿಗೆ. ಸೊ ಈ ಟೈಮಿಗೆ ನಾನೇನು ಮಾಡ್ತೀನಿ, ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪೇಸ್ಟು ಶೇಂಗಾದ್ದು, ಅದನ್ನು ಹಾಕ್ಕೊತೀನಿ. ಅದನ್ನು ಅಷ್ಟನ್ನು ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಲೋ ಫ್ಲೇಮಲ್ಲೇ ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕಾಗ್ತೈತಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇದು ವೈಟ್ ವೈಟ್ ಅನಿಸ್ತೈತಿ, ಆದರೆ ಆಮೇಲೆ ಚಂದ ಬೆಂದ ಮೇಲೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತೈತಿ ಇದು. ನೋಡಿರಿ ಇದು ಹಿಂಗೆ ಕಾಣಿಸುತ್ತೆ ಇವಾಗ, ಆಮೇಲೆ ತುಂಬ ಚೆನ್ನಾಗಿ ಆಗ್ತೈತಿ. ಇವಾಗ ನಾನು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ ಇದನ್ನು ಬೇಯಕ್ಕೆ.
ನೋಡಿರಿ, ಒಂದು ಹತ್ತು ನಿಮಿಷ ಆದಮೇಲೆ ಸೈಡ್ಗೆಲ್ಲ ಆಯಿಲ್ ಕಾಣ್ಸಕತ್ತೈತಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತಿ. ಸೊ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು, ಇನ್ನೊಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊತೀನಿ. ಐದು ನಿಮಿಷ ಆದಮೇಲೆ ನೋಡಿರಿ ನೀಟಾಗಿ ಫ್ರೈ ಆಗೈತೆ ನಮ್ಮದು. ಸ್ವಲ್ಪ ಪೇಷನ್ಸಿಂದ ಮಾಡ್ಬೇಕು ಇದನ್ನು, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಮಾಡಿದರೆ ತುಂಬ ಚಲೋ ಆಗ್ತೈತಿ. ನೋಡಿರಿ ಸೈಡಿಗೆಲ್ಲ ಆಯಿಲ್ ಎಷ್ಟು ಚಂದ ಕಾಣಕತ್ತೈತಿ, ಹಿಂಗೆ ಕಾಣಿಸ್ಬೇಕು ಅಂದರೆ ನಮ್ಮದು ಯಾವುದೇ ಆಗಲಿ ಡಿಶ್ ಪರ್ಫೆಕ್ಟಾಗಿ ಬರ್ತೈತಿ. ಅದು ಲೋ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಮಾಡಿದಾಗ ಮಾತ್ರ ಹಿಂಗೆ ಆಗ್ತೈತಿ. ನಾವು ಗಡ್ಬಡಾಗಿ ಮಾಡಿಬಿಟ್ರೆ ಚೆನ್ನಾಗಾಗಲ್ಲ. ಸೊ ಇವಾಗ ನಾನು ಮಿಕ್ಸಿ ಜಾರಿಗೆನೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋರಿ. ನಾನಿಲ್ಲಿ ಒಂದು ಎರಡು ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀನಿ. ನಾನು ಸಾಂಬಾರು ಪೂರ ತೆಳು ಮಾಡಕತ್ತಿಲ್ಲ, ಪೂರ ದಪ್ಪ ಮಾಡಕತ್ತಿಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿ ಮಾಡ್ಲಿಕತ್ತೀನಿ. ನೋಡಿರಿ, ಇಷ್ಟು ತೆಳು ಮಾಡ್ಕೊಂಡಿನಿ. ಸ್ವಲ್ಪ ಜಾಸ್ತಿ ಗಟ್ಟಿ ಇದ್ದರೆ ಚೆನ್ನಾಗಾಗಲ್ಲ ಈ ಸಾರು, ಸ್ವಲ್ಪ ನೀರೇ ಇದ್ರೂ ಪರವಾಗಿಲ್ಲ. ಇವಾಗ ನಾನು ಏನು ಮಾಡ್ತೀನಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಮಸಾಲ ಇಲ್ಲ ಗರಂ ಮಸಾಲ ಹಾಕ್ಕೊತೀನಿ. ಇದರಿಂದ ತುಂಬ ಟೇಸ್ಟಾಗಿ ಬರ್ತೈತಿ ಸಾರು. ಮಸಾಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ನೀವು ಸ್ವಲ್ಪ ನೀರು ಹಾಕ್ಕೊಂಡ್ಮೇಲೆ ಸ್ವಲ್ಪ ತೆಗೆದು ನೋಡ್ತಾ ಇರ್ಬೇಕು ನೋಡ್ರಿ. ನೋಡ್ರಿ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದು ಶೇಂಗಾ ಹಾಕಿರೋದ್ರಿಂದ ಹಿಂಗೆ ಮೇಲೆ ಬುರುಗ್ ಬುರುಗ್ ಕಾಣಿಸುತ್ತೆ ನೋಡ್ರಿ, ನೊರೆ ನೊರೆ ಕಾಣಿಸ್ತೈತಿ. ಈ ಟೈಮ್ಗೆ ನೀವು ಮುಚ್ಚಳ ಮುಚ್ಚಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಅದು ಉಕ್ಕಿ ಬಿಡ್ತೈತಿ. ಇವಾಗ ನೀವು ಏನು ಮೇಲ್ಗಡೆ ಮುಚ್ಚಲಾರ್ದಂಗೆ ಬೇಯಿಸ್ಕೋಬೇಕಾಗ್ತೈತಿ, ಒಂದು ಕುದಿ ಬರೋವರೆಗೂ ಬೇಯಿಸ್ಕೋಬೇಕಾಗ್ತೈತಿ. ನೋಡ್ರಿ ಇದು ಇವಾಗ ಹಿಂಗೆ ಕಾಣಿಸ್ತೈತಿ ನೊರೆ, ಆಮೇಲೆ ತಣ್ಣಗಾದ್ಮೇಲೆ ತಾನೇ ಹೋಗ್ತೈತಿ ಇದು. ನಾವು ಸಿಪ್ಪೆ ಸಮೇತ ಹಾಕಿರೋದ್ರಿಂದ ಇದು ಹಿಂಗೆ ಕಾಣಿಸ್ತೈತೆ ಅಷ್ಟೇ. ತುಂಬಾ ಟೇಸ್ಟಿಯಾಗಿ ಬರ್ತೈತಿ. ಹಿಂಗೆ ಒಂದ್ಸಲ ಮಾಡಿ ನೋಡ್ರಿ. ನೀರು ಹಾಕ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷ ಆದರೂ ನಾವು ಕುದಿಸ್ಕೋಬೇಕು. ನೋಡ್ರಿ ಚೆಂದಾಗಿ ಕುದಿಯಾಕತೈತಿ ನಮ್ಮದು ಸಾರು. ಒಂದು ಹತ್ತು ನಿಮಿಷ ಕುದಿಸ್ಕೊಂಡೆ. ಸೊ ಸಾಕು. ಇವಾಗ ನಾನು ಗ್ಯಾಸ್ ಫ್ಲೇಮು ಆಫ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ ತಣ್ಣಗಾಗಕ್ಕೆ. ನೋಡಿರಿ ತುಂಬಾ ಟೇಸ್ಟಿಯಾಗಿರ್ತಕ್ಕಂಥ ಶೇಂಗಾ ಸಾಂಬಾರು ರೆಡಿಯಾಗಿ ಹೋಗಿತ್ತು. ಇದು ಅನ್ನಕ್ಕೆ ಮುದ್ದೆಗೆ ತುಂಬ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಾಂಬಾರು, ಬೇಳೆ, ರಸಮ್ ಎಲ್ಲ ತಿಂದು ಬೋರಾದಾಗ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲರಿಗೂ ತುಂಬ ಇಷ್ಟ ಆಗ್ತೈತಿ. ಬಾಯಿಗೆ ಒಂದು ಹೊಸ ಟೇಸ್ಟ್ ಕೊಡ್ತೈತಿ. ಹುಷಾರಿಲ್ಲದೆ ಇರೋ ಟೈಮ್ನಲ್ಲಿ ತಿನ್ನೋದ್ರಿಂದ ಅಂತೂ ಬಾಯಿಗೆ ತುಂಬಾ ಟೇಸ್ಟ್ ಆಗ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಾವು ನಮ್ಮ ಉತ್ತರ ಕನ್ನಡದ ಕಡೆ ಹೀಗೆ ಮಾಡೋದು. ಒಂದು ಸಲ ಟ್ರೈ ಮಾಡಿರಿ. ಅದಾದಮೇಲೆ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲಲ್ಲಿ ಹಲವಾರು ರೆಸಿಪೀಸ್ಗಳಿದಾವೆ, ಒಂದು ಸಲ ವಿಸಿಟ್ ಮಾಡಿ. ಅದಾದಮೇಲೆ ಟೆರೆಸ್ ಗಾರ್ಡನಿಂಗ್ ಬಗ್ಗೆ ಕೂಡ ವೀಡಿಯೋಸು ಶಾರ್ಟ್ಸ್ ಇದಾವೆ, ಒಂದು ಸಲ ಚೆಕ್ ಮಾಡಿ. Thank you so much for watching. Jai Hind, Jai Karnataka ಮಾತೆ.